ಮೂತಿಗೆ ತಗ್ಲಾಕೊಂಡು ಎಳ್ಕೊಂಡು ಹೋಗೋದು.
ಏಯ್, ಅದು ನಿಂಗೆ ಹಿಂಗೆ ಚುಚ್ಚಬೇಕು ಕ್ಲೀನಾಗಿ.
ಸುತ್ತ ಹಿಂಗೆ ತಿರುಗಿಸೇ ಎಸಿಬೇಕು. ಸಾಕು, ಕಾಲು ಕೆಜಿ ಒಂದು 10 ಹೊಡಿಯೋ. ಇಲ್ಲಿಂದ ಅಲ್ಲಿಗೆ ಕೋಳಿ ಕಾಳು ತಂದಿರೋ ಇದಕ್ಕೆ. ಚಿನ್ನ ಬೆಳ್ಳಿ ಯಾರು ಹಾಕ್ತಾರೆ ಈಗ? ಹಾಕೊಳ್ಳೋಕ್ಕೆ ಚಿನ್ನ ಇಲ್ಲ, ಇನ್ನು ನದಿಗೆ ಬಿಡ್ತಾರಾ? ಹೇಳಿ ಸರ್, ಏನು ಮಾಡ್ತಾ ಇದ್ದೀರಾ?
ಮುತ್ತತ್ತಿಗೆ ಬಂದಿದ್ದೀವಿ.
ಹಾಂ.
ಸುಮ್ಮನೆ ಹಿಂಗೆ ಟೈಮ್ ಪಾಸ್ಗೆ ಒಂದು ಗಾಣ ತಗೊಂಡು ಗಾಣ ಹಾಕಿ ಸುಮ್ಮನೆ ಟೈಮ್ ಪಾಸ್ಗೆ ಒಂದು ಮೀನು ಹಿಡಿಯೋಣ ಅಂತ ಒಂದು ಆಸೆ.
ಹಾಂ ಹಾಂ.
ಟೈಮ್ ಪಾಸ್ ಆಗ್ಬೇಕಲ್ಲ, ಇಲ್ಲಿ ಬಂದಿದ್ದೀವಿ, ಎಂಜಾಯ್ ಮಾಡ್ಬೇಕಲ್ಲ.
ಮೀನ್ ಬೀಳ್ತಾ ಇಲ್ಲ.
ಆದ್ರೆ ಮೀನು ಬೀಳ್ತಾ ಇಲ್ಲ. ಇನ್ನ ಈಗ ಹಾಕಿದ್ದೀನಿ, ನೋಡೋಣ ಸರ್, ಏನಾದರೂ ಮೀನ್ ಗೀನ್ ಬಿದ್ದರೆ ಒಂದೊಳ್ಳೆ ಮಟನ್ ಕಾಸು ಉಳಿತದೆ.
ಮಟನ್ ಕಾಸು ಉಳೀತದೆ.
ಅದನ್ನ ತಗೊಂಡು ನಮ್ಮ ಪತಿತ ಅವ್ರಿಗೆ ಒಂದು ಬಿಯರ್ ಕೊಡಿಸ್ಬಿಟ್ರೆ ನೆಮ್ಮದಿಯಾಗಿ ಹೋಗ್ಬಿಡ್ತಾರೆ.
ಅವೆಲ್ಲ ಮಾತಾಡ್ಬೇಡ.
ಅಷ್ಟೇನಾ?
ಅಷ್ಟೇ ಸರ್, ಇನ್ನೇನು ಸರ್, ಇದೇ ನಮ್ಮ ದಿನಕಸ್ಬು ಸರ್.
ಬಿಡ. ಮುರಿಬೋದಾ?
ನೋಡಿ, ಈಗ ಅಡುಗೆ ಪಡಗೆ ಎಲ್ಲ ಮುಗಿಸಿ ಈಗ ನದಿ ತೀರದಲ್ಲಿ ಬಂದಿದ್ದೀವಿ. ನದಿ ತೀರದಲ್ಲಿ ಬಂದು ನಾವು
ನಾನು ತೆಗ್ಲಿಲ್ಲ ಕಣ.
ತಗೋ ಸಾಂಬೆ ಹಾಕ.
ಈಗ ನದಿಲಿ ಒಂದು ರೌಂಡ್ ಮುಳುಗಿ ಎದ್ದು ಸ್ನಾನ ಅಂತ ಮುಗಿಸಿ ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ.
ಇದು ಒಂಥರ ಸೂಪರ್ ಆಗಿದೆ, ಒಳ್ಳೆ ಬಿಸಿಲು, ವಾತಾವರಣ ತುಂಬ ಚೆನ್ನಾಗಿದೆ. ಜನ ಅಕ್ಕಪಕ್ಕ ಎಲ್ಲ ಜನ, ನದಿ ಸೈಲೆಂಟಾಗಿ ನದಿ ಹರಿತಾ ಇದೆ. ಒಂದು ಒಳ್ಳೆ ಎಂಜಾಯ್ ಮಾಡೋಣ ಅಂತ ಬಂದಿದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಹುಡುಗರು ಆಲ್ರೆಡಿ ನೀರಲ್ಲಿ ಹೋಗ್ತಾ ಇದ್ದಾರೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನನ್ನ ಸಿಗರೇಟ್ ಸೇದೋದು ಒಂದೊಂದು ಅವಳಿಂದ ಕಾಯ್ತಾ ಇದ್ದೀನಿ.
ಬಾಬು ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ವಯಸ್ಸಾದ ಜೀವ ಎರಡು ಬಂದಿದೆ ನಮ್ಮ ಇದರಲ್ಲಿ.
ಮೊದಲನೇ ಟೈಮ್ ಬಂದಿದ್ದೀವಿ ನದಿ ಒಳಗೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕು ಅಂತ.
ವಯಸ್ಸಾದ ಜೀವ ಅಂತ ಎರಡು ಇದಾವೆ ಹಿರೀಕರು.
ಆದರೆ ನಮಗೆ ಭಾಳ ಖುಷಿ ಆಗ್ತಿದೆ.
ಆಯಿತು, ಆಮೇಲೆ?
ಇನ್ನು ಮುಂದಕ್ಕೆ ಇದೇ ಖುಷಿಯೇ ಆಗಲಿ ಅಂತ ನಾನು ಎರಡು ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ರಂಬೆತೆಗೆ ಪೋಸ್ಟ್ ಹಾಕನಾ?
ರೆಸ್ಟ್ ಮಾಡ್ಬಿಡ್ತೀವಿ ರಾತ್ರಿ.
ಹಾಕ್ಬೇಕು. ಕ್ಯಾಮ್ರಾ ಶೇಕ್. ಆಚೆ ಇದ್ದಿರೋ ಒಂದು ಫೋಟೋ
ಅದೇ ಮಡೆ ತೆಗಿಸ್ಬೇಕಾರೆ ಅಲ್ಲೇ
ಹೇಳೋದಲ್ವೇಲ್ಲ. ಹ್ಞೂ, ಎದುರು ತಗೊಂಡು ಹೋಗಲ್ಲ, ಕಾಣಲ್ಲ. ಸ್ವಲ್ಪ ದೂರ ತಗೋ.
ಸ್ವಲ್ಪ ಮೊಬೈಲ್ ದಯವಿಟ್ಟು ಹಿಂದೆ ತೆಗಿಬೇಕು.
ನೋಡ್ರಿ, ನಿಂಬೆಹಣ್ಣೆಲ್ಲ ಇಲ್ಲ ಐತೆ ನೋಡ್ರಿ.
ಬನ್ನಿ, ಮುಂದೆ ಬನ್ನಿ.
ಅಲ್ಲಿ ಇಟ್ಕೊಳಂಗಿಲ್ವಲ್ಲ.
ಬರ್ಬೇಕು ಬರ್ಬೇಕು, ನಿಲ್ಬಾರ್ದು, ಬರ್ಬೇಕು. ಯಜಮಾನ್ರೆ ಬನ್ನಿ ಮುಂದೆ.
100 ರೂಪಾಯಿ ಕೊಡಿ.